ನಮ್ಮ ಈ ದೇಶದ ಬೆನ್ನೆಲುಬು, ಈ ದೇಶದ ಅನ್ನದಾತ. ಇವತ್ತೇನಾದರೂ ಈ ದೇಶ ಇಷ್ಟೊಂದು ಸಮೃದ್ಧಿ ಇರಬೇಕಾದ್ರೆ, ಈ ದೇಶದಲ್ಲಿ ಸಂಪತ್ತನ್ನ ಕಾಣ್ಬೇಕಾದ್ರೆ ಇದಕ್ಕೆ ಪ್ರಮುಖ ಕಾರಣಕರ್ತರಂದ್ರೆ ರೈತರು. ಆ ರೈತರ ಹಿತವನ್ನ ಕಾಪಾಡಕ್ಕೋಸ್ಕರವಾಗಿ ಇವತ್ತು ನಮ್ಮ ಭದ್ರಾ ಅಚ್ಚುಕಟ್ಟು ಪ್ರದೇಶ ವ್ಯಾಪ್ತಿಯ ಎಲ್ಲ ನಮ್ಮ ಜನಪ್ರತಿನಿಧಿ ಪ್ರತಿನಿಧಿಗಳು ಮತ್ತು ನಮ್ಮ ರೈತ ಮುಖಂಡರುಗಳು ಮತ್ತು ನಮ್ಮೆಲ್ಲ ಭಾಗದ ರೈತ ಮುಖಂಡರು, ಎಲ್ಲ ಗ್ರಾಮಸ್ಥರು ನೀನು ಸಭೆ ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನ ಒಂದು ನಮ್ಮ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಾಂತ ಅವರು ನಮಗೆ ಸಲಹೆ ಕೊಟ್ಟರು. ಅದು ಒಳ್ಳೆಯ ಸೂಕ್ತವಾದಂಥ ಸಲಹೆ ಗೌಡ್ರೆ ಮಾಡ್ರಿ ಅಂತಕ್ಕಂಥದ್ದನ್ನ ನಾವು ಸಹ ಅವರಿಗೆ ಸಹಮತವನ್ನು ವ್ಯಕ್ತಪಡಿಸಿದ್ವಿ ಎಲ್ಲ ಜನಪ್ರತಿನಿಧಿಗಳು. ಅದರಂತೆ ಇವತ್ತು ಈ ಒಂದು ಗ್ರಾಮದಲ್ಲಿ ಇವತ್ತೊಂದು ಬೃಹತ್ತಾದಂಥ ಒಂದು ರೈತರ ಒಂದು ಸಭೆಯನ್ನ ಏರ್ಪಡಿಸಿರ್ತಕ್ಕಂಥ ಪ್ರಮುಖ ಕಾರಣೀಭೂತರು ಅಂದ್ರೆ ಅದು ಶಾಂತನಗೌಡರು ಅಂತಕ್ಕಂಥದ್ದು ನಾವು ಹೆಮ್ಮೆಯಿಂದ ಹೇಳ್ಬೇಕು. ಇವತ್ತಿನ ಆಗಿ ಇಷ್ಟೊಂದು ಆಯೋಜನೆ ಆಗಿದೆ ಅಂದ್ರೆ ಅವರ ಒಂದು ನೇತೃತ್ವದಲ್ಲಿ ಇವತ್ತು ನಮ್ಮ ಅಚ್ಚುಕಟ್ಟು ಪ್ರದೇಶದ ಎಲ್ಲ ರೈತರ ಒಂದು ಸಭೆ, ಆ ಒಂದು ವಾಸ್ತವ ವಾಸ್ತವತೆಯನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ನಾವು ಇವತ್ತೊಂದು ಆ ಸಭೆಯನ್ನು ಮಾಡಬೇಕು. ಇವತ್ತು ನಮ್ಮ ರಾಜ್ಯ ಸರ್ಕಾರ ರೈತರ ಪರವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು ಅಂತ ಒಂದು ಮಹಾದಾಶೆ ಇಟ್ಕೊಂಡು ಇವತ್ತು ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮೆಲ್ಲ ಹಿರಿಯರಾಗಿರ್ತಕ್ಕಂಥ ಶಾಂತನಗೌಡರವರೇ ಹಾಗೂ ನಮ್ಮ ಪಕ್ಕದ ಆ ಚನ್ನಗಿರಿಯ ಶಾಸಕರು, ಯುವ ಮಿತ್ರರು, ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಶಿವಗಂಗ ಬಸವರಾಜ್ ಅವರೇ ಮತ್ತು ನಮ್ಮ ಮರಪಳ್ಳಿಯ ಶಾಸಕರಾದ ಅಕ್ಕನವರಾಗಿರ್ತಕ್ಕಂಥ ಶಾಸಕರವರವರೇ, ಅದು ನಮ್ಮ ರಾಮಂಜನವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ತೇಜಸ್ವಿ ಪಾಟೀಲ್ರವರೇ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸಂಘಟನೆಯ ಹಿರಿಯ ಮುಖಂಡರುಗಳೇ, ಎಲ್ಲ ಮುಖಂಡ ನಮ್ಮ ಆ ಎಲ್ಲ ರೈತ ಸಂಘದ ಮುಖಂಡರುಗಳೇ, ಪ್ರಮುಖ ಕಾರಣಕ್ಕೆ ಈ ಒಂದು ಕಾರ್ಯಕ್ರಮ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳೇ, ಈ ಒಂದು ಪತ್ರಿಕಾ ಮಾಧ್ಯಮದವರೇ, ಈ ಒಂದು ಭದ್ರಾ ಅಚ್ಚುಕಟ್ಟದಲ್ಲಿ ಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ಅದನ್ನು ಹೋಗಿ ಕೂಲಂಕುಷವಾಗಿ ಭೇಟಿ ಮಾಡಿ ಅಲ್ಲಿಯ ವಾಸ್ತವಾಂಶತೆಯನ್ನು ತಿಳ್ಕೊಂಡು ನಮ್ಮ ರೈತರಿಗೆ ಯಾವುದೇ ಅನಾನುಕೂಲ ಆಗಬಾರ್ದು, ಅಚ್ಚುಕಟ್ಟು ಪ್ರದೇಶದಲ್ಲಿರ್ತಕ್ಕಂಥ ಕಟ್ಟ ಕಡೆ ರೈತರಿಗೆ ನೀರು ಮುಟ್ತಕ್ಕಂಥ ವ್ಯವಸ್ಥೆ ಆಗಬೇಕು. ಆದ್ರ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಶಾಸಕರು ಮತ್ತೆ ನಮ್ಮ ಶಾಂತನಗೌಡರು, ನಮ್ಮ ಶಿವಗಂಗಾ ಬಸಣ್ಣ ನಾವೆಲ್ಲ ಹೋಗಿ ಅಲ್ಲಿ ಸಂಬಂಧಪಟ್ಟಂತ ಚೀಫ್ ಇಂಜಿನಿಯರ್ ಅನ್ನು ಇಟ್ಕೊಂಡ್ಬಿಟ್ಟು ಆ ವಾಸ್ತವಾಂಶ ನೋಡ್ಕೊಂಡು ಅಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ರೈತರಿಗೆ ಮಾಹಿತಿ ಕೊಡಬೇಕು ಅನ್ನೋ ಚಿಂತನೆ ಇಟ್ಕೊಂಡು ನಾವು ಖುದ್ದು ಪರಿಶೀಲನೆ ಮಾಡಿ ಅಲ್ಲಿಯ ವಾಸ್ತವಾಂಶತೆಯನ್ನ ತಿಳ್ಕೊಂಡ್ಬಂದ್ವಿ. ಆದ್ರೆ ಈ ದೇಶದಲ್ಲಿ ನಮಗೆ ಮೊದಲನೇ ಆದ್ಯತೆ ಏನಂದ್ರೆ ಕುಡಿಯೋ ನೀರಿಗೆ ಎಲ್ಲರಿಗೂ ಕೊಡ್ಬೇಕು. ಅದು ಯಾವ್ದು ನಮ್ದು ಇರೋದಿಲ್ಲ. ಕುಡಿಯೋ ನೀರಿಗೆ ಕೊಡ್ಲಿಕ್ಕೆ ನಮ್ಮ ಯಾವ ರೈತರು ಇರೋದಿಲ್ಲ, ಯಾವ ಮುಖಂಡರು ಇರೋದಿಲ್ಲ, ಯಾವ ಪಕ್ಷದ ಇರೋದಿಲ್ಲ. ಆ ಕುಡಿಯೋ ನೀರಿಗೆ ನಾವು ಎಲ್ಲರೂ ಬದ್ಧವಾಗಿದ್ದೇವೆ. ಆದ್ರೆ ಆ ಬದ್ಧತೆಯನ್ನ ಯಾವ ರೀತಿ ಕಾನೂನಾತ್ಮಕವಾಗಿ ಎಲ್ಲರಿಗೂ ಸಹ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ನೀರನ್ನು ಒಯ್ಯಲಿಕ್ಕೆ ನಮ್ಮ ಯಾರೇ ಸಹ ನಮ್ಮ ಯಾರ ಅಡೆ ಅಡೆತಡೆ ಇಲ್ಲ. ಈ ಒಂದು ದೃಷ್ಟಿ ಇಟ್ಕೊಂಡು ನಮಗೇನೋ ಒಂದು ಸ್ವಲ್ಪ ಆತಂಕ ಆಗಿತ್ತು ಅಂದ್ರೆ ನಮ್ಮ ರೈತರಿಗೆ ಅಲ್ಲಿ ನಮಗೆ ಕೊನೆ ಭಾಗದ ರೈತರಿಗೆ, ಅದು ವಿಶೇಷವಾಗಿ ನನ್ನ ಮಾಯಕೊಂಡ ಕ್ಷೇತ್ರ ವ್ಯಾಪ್ತಿ ಬಹಳ ಆ ಪ್ರದೇಶವನ್ನು ಹೊಂದಿರತಕ್ಕಂಥದ್ದು ನನ್ನ ಮಾಯಕೊಂಡ ಕ್ಷೇತ್ರ. ನಮಗೆ ಎಲ್ಲಿ ತೊಂದರೆ ಆಗಬಾರ್ದು, ನಮ್ಮ ರೈತರಿಗೆ ನೀರಿನ ತೊಂದರೆ ಆಗಬಾರ್ದು. ಅದರಿಂದ ನಾವು ಅದನ್ನು ಸಂರಕ್ಷಣೆ ಮಾಡ್ತಕ್ಕೋ ಮಾಡೋಕ್ಕೋಸ್ಕರವಾಗಿ ನಾವು ಏನಾದ್ರೂ ಒಂದು ಕಾರ್ಯರೂಪ ಮಾಡ್ಬೇಕು ಅಂತಕ್ಕಂಥ ಒಂದು ಇಟ್ಕೊಂಡು ಇವತ್ತು ನಾವು ಅಲ್ಲಿ ಹೋಗಿ ಪರಿಶೀಲನೆ ಮಾಡಿದ ಸಂದರ್ಭದಲ್ಲಿ ಆಗ ಅವರು ನಮಗೆ ತಿಳಿಸಿರ್ತಕ್ಕಂಥ ಒಂದು ಸಂದೇಶವನ್ನ ಅವರೆಲ್ಲವೂ ನಮಗೆ ಅವ್ರನ್ನ ಅಲ್ಲಿ ನಡೆದಿರ್ತಕ್ಕಂಥ ಕಾಮಗಾರಿ ಇರ್ಬೋದು, ಆ ಒಂದು ಸ್ಟ್ರಕ್ಚರ್ ಯಾವ ರೀತಿ ಬಂತು ಅನ್ನೋದ್ರ ಬಗ್ಗೆ, ಯಾವ ಕಾಲದಲ್ಲಿ ಯಾರು ಏನ್ ಮಾಡಿದ್ರು ಅನ್ನೋದ್ರ ಬಗ್ಗೆ ಎಲ್ಲವನ್ನೂ ಸಹ ಸಂಕ್ಷಿಪ್ತವಾಗಿ ಹೇಳಿದ್ರು. ಅದನ್ನೆಲ್ಲವೂ ಸಹ ನಮಗೆ ನಮ್ಮ ಹಿರಿಯರಾಗಿರ್ತಕ್ಕಂಥ ಶಾಂತನಗೌಡರು ಅದನ್ನೆಲ್ಲ ಸಂಕ್ಷಿಪ್ತವಾಗಿ ಹೇಳ್ತಾರೆ. ನಾವು ಹೇಳೋದು ಇವತ್ತು ನೀವು ನೀವು ನೋಡಿದ್ರೆ ಹಾಗೆ ಇವತ್ತು ಕೆರೆ ತುಂಬಿಸಕ್ಕಂಥ ಯೋಜನೆಯನ್ನ ಯಾರಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದ ಅದು ನಮ್ಮ ಸಿರಿಗೆರೆ ಶ್ರೀಗಳು ಅಂತಕ್ಕಂಥದ್ದು ಯಾರು ಮರಿಬಾರ್ದು. ಯಾಕಂದ್ರೆ ಅವರು ಸಾಸವಳ್ಳಿಗೆ ಏತ ನೀರಾವರಿ ಯೋಜನೆ ಕೊಡ್ಬೇಕಾದ್ರೆ ಆ ಹಿಂದಿನ ನಮ್ಮ ಆ ಶಾಸಕರಾಗಿರ್ತಕ್ಕಂಥ ರಾಜಣ್ಣ ಆಗ ಆ ಭಾಗದ ಎಲ್ಲ ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆ ಕೊಟ್ಟರು. ಅದ್ರ ಜೊತೆ ಅದ್ರ ಜೊತೆಗೆ ನಮ್ಮ ಜಗಳೂರಲ್ಲಿ ನಡೆದಂತಹ ಒಂದು ತರಳಬಾಳು ಹುಣ್ಣಿಮೆ ಸಂದರ್ಭದಲ್ಲಿ ಆಗ ಗುರುಗಳ ಆಶೀರ್ವಾದ, ಗುರುಗಳ ಶ್ರೀ ಅವರ ಆಶೀರ್ವಾದದೊಂದಿಗೆ ನಮ್ಮ ಈ ಒಂದು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಇರ್ಬೋದು, ಚಿತ್ರದುರ್ಗ ಜಿಲ್ಲೆ ಅಂದಿನ ಚಿತ್ರದುರ್ಗ ಜಿಲ್ಲೆಯ ಸಚಿವರಾಗಿರ್ತಕ್ಕಂಥ ಆಂಜನೇಯರು ಇರ್ಬೋದು, ಆಗ ಆ ಬರಡು ಭೂಮಿ ಆಗಿರ್ತಕ್ಕಂಥ ಜಗಳೂರು ಮತ್ತು ಅದೇ ರೀತಿ ಭರಮಸಾಗದಲ್ಲಿ ಇರ್ತಕ್ಕಂಥ ಕೆರೆಗಳನ್ನು ತುಂಬಿಸ್ತಕ್ಕಂಥ ಯೋಜನೆಯನ್ನು ಮೊದಲು ಆದೇಶ ಕೊಟ್ಟದ್ದು ಅದು ಸಿದ್ದರಾಮಯ್ಯವರು ಕಾಂಗ್ರೆಸ್ ಸರ್ಕಾರದ ಯಾರು ಬರೋದು. ತದನಂತರ ಎಲ್ಲಾ ಸರ್ಕಾರ ಅದಕ್ಕೆ ಪ್ರೋತ್ಸಾಹ ಕೊಟ್ಟಿದ್ದಾರೆ, ಇಲ್ಲ ಅನ್ನಕ್ಕೆ ಬರಲ್ಲ. ಅದ್ರ ಮೊದಲು ಹುಟ್ಟಾಕಿದಂತ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಸಿದ್ದರಾಮಯ್ಯ. ಮೇಲೆ ಎಲ್ಲರೂ ಸಹ ಅದಕ್ಕೆ ತಮ್ಮದೇ ಆದಂತ ಅಧಿಕಾರಿ ವ್ಯಾಪ್ತಿಯಲ್ಲಿ ಅದಕ್ಕೆ ಕಾರ್ಯರೂಪ ಮಾಡಿದ್ರು. ಅವರೆಲ್ಲರಿಗೂ ಸಹ ಹೇಳಲಿಕ್ಕೆ ಇದು ಸೆಲ್ ಇಲ್ಲ, ಮತ್ತೆ ಯಾಕೆ ಹೋಗೋದು ಎಂತ ಮುಂದೆ ನಾವು ಯೋಜನೆಯನ್ನ ರೈತರ ಪರವಾಗಿ, ರೈತರಿಗೆ ಬೇಕಾಗಿರೋದು ಒಂದೇ, ರೈತರಿಗೆ ಎರಡೇ ಅಂಶ ಬೇಕು ಸರ್ಕಾರ ಕೊಡ್ತಕ್ಕಂಥದ್ದು, ಒಂದು ನೀರು, ಒಂದು ಕರೆಂಟ್. ಇವೆರಡನ್ನ ನಮ್ಮ ರೈತರಿಗೆ ಸರ್ಕಾರಗಳು ಕೊಟ್ಟರೆ ಅವರೇ ಸಾಲ ಕೊಡುವಂತ ವ್ಯವಸ್ಥೆ ಬರ್ತಾರೆ ಅಂತಕ್ಕಂಥದ್ದನ್ನ ನಾನು ಹೇಳಕ್ ಬಯಸ್ತೀನಿ. ಯಾಕಂದ್ರೆ ರೈತರಿಗೆ ಇವೆರಡು ಬಹಳ ಪ್ರಮುಖವಾದ ಕಣ್ಣುಗಳು, ಒಂದು ಕರೆಂಟ್, ವಿದ್ಯುತ್ತು ಮತ್ತು ಆ ನೀರು. ಈ ಎರಡನ್ನ ನಾವು ಕ್ರಮಬದ್ಧವಾಗಿ ನಮ್ಮ ರೈತರಿಗೆ ಅನ್ಯಾಯ ಆಗದ ರೀತಿಯಲ್ಲಿ ನಾವು ನಮ್ಮ ಇಡೀ ಸ್ಥಳೀಯ ಶಾಸಕರು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ ಮತ್ತು ನಮ್ಮ ಆ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ ಅವರ ಒಂದು ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ರೈತರ ಹಿತವನ್ನ ಕಾಪಾಡಿದ್ರೆ ನಾವು ಪ್ರಮುಖ ನಾವು ಮುಂದಿರ್ತೇವೆ, ಯಾವುದೇ ಕಾರಣಕ್ಕೂ ಹಿಂಜರಿಯಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ, ಈಗಾಗಲೇ ನಾನು ಸಹ ಮತ್ತೆ ನಮ್ಮ ಶಿವಗಂಗಾ ಸಾಹೇಬ ಅವರು ನಾವು ನಾನು ಮುಖ್ಯಮಂತ್ರಿಗಳು ಭೇಟಿ ಮಾಡಿ, ಸಚಿವ ನಮ್ಮ ಸಾರಿಗೆ ನಮ್ಮ ನೀರಾವರಿ ಸಚಿವರನ್ನ ಭೇಟಿ ಮಾಡಿ, ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನಿಯೋಗ ತಗೊಂಡು ಹೋಗಿ ನಮ್ಮ ಈಗಾಗಲೇ ನೀರಾವರಿ ಸಚಿವರ ಹತ್ರ ಚರ್ಚೆ ಮಾಡಿದ್ದಾರೆ. ಅವರು ಸಹ ಒಂದು ನಾವು ಅದನ್ನ ಕೂಲಂಕುಷವಾಗಿ ನೋಡಿ ಮುಂದೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವರು ಹೇಳ್ತಾ ಇದ್ದಾರೆ. ಆ ಒಂದು ಡೇಟ್ ಅನ್ನು ಸಹ ಸದ್ಯದಲ್ಲೇ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಭದ್ರಾ ಜಲಾಶಯಕ್ಕೆ ಬರುವಂತ ಸಂದರ್ಭ ಐತಿ. ಆ ಸಂದರ್ಭದಲ್ಲಿ ನಮ್ಮ ನಮ್ಮ ಭಾಗದ ಅಚ್ಚುಕಟ್ಟು ಪ್ರದೇಶದ ನಮ್ಮ ರೈತಾಪಿ ಜನರಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ಅವರನ್ನ ಹಿತವನ್ನು ಕಾಪಾಡುವಂತ ಮಾಹಿತಿಯನ್ನ ನಮ್ಮ ಉಪಮುಖ್ಯಮಂತ್ರಿಗಳ ನೀರಾವರಿ ಸಚಿವರಾಗಿರ್ತಕ್ಕಂಥ ನಮ್ಮ ಶಿವಕುಮಾರ್ ಸಾಹೇಬರಿಗೆ ನಾವು ಮಾಹಿತಿಯನ್ನು ಕೊಡ್ತೀವಿ. ಆಗ ಆ ನಿರ್ಣಯದ ಮೇಲೆ ಮುಂದೆ ಯಾವ ರೀತಿ ನಮ್ಮ ಆ ಕುಡಿಯ ನೀರಿಗೆ ಎಲ್ಲಿ ಕೊಡಬೇಕು, ಯಾವ ರೀತಿ ಅವ್ರಿಗೆ ಹಂಚಿಕೆ ಆಗಬೇಕು ಅನ್ನೋದ್ರ ಬಗ್ಗೆ ಆಗ ಒಂದು ಸಭೆ ಮಾಡಿ ಆ ಸಭೆ ಮುಖಾಂತರ ನಾವು ಅಂತಿಮವಾಗಿ ರೈತರಿಗೆ ತಿಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಮೊನ್ನೆನೂ ಸಹ ನಮ್ಮ ಒಂದು ಶಾಸಕರ ಜಿಲ್ಲೆಯ ಶಾಸಕರ ಸಭೆ ಕರೆದ್ರು ಮುಖ್ಯಮಂತ್ರಿಗಳು. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ನೇತೃತ್ವದಲ್ಲಿ ನಾವು ಸಹ ಮಾನ್ಯ ಮುಖ್ಯಮಂತ್ರಿಗಳ ಕಚೇರಿಯಲ್ಲಿ ಒಂದು ಸಭೆ ನಮ್ಮ ಎಲ್ಲಾ ಜಿಲ್ಲೆಯ ಆ ಶಾಸಕರ ಕುಂದುಕೊರತೆಗಳನ್ನ ಕೇಳಿದಾಗ ನಮ್ದೇ ಒಂದೇ ಎಲ್ಲಾ ಶಾಸಕರು ಮತ್ತು ಸಚಿವರದ್ದು ಒಂದೇ ಒಕ್ಕೊರಲಿನ ಧ್ವನಿ ಏನಂದ್ರೆ, ನಮ್ಮ ಭಾಗದ ಅಚ್ಚುಕಟ್ಟು ಭಾಗದ ಭಾಗದಲ್ಲಿರ್ತಕ್ಕಂಥ ಆ ಭದ್ರಾ ಅಚ್ಚುಕಟ್ಟು ರೈತರಿಗೆ ಯಾವುದೇ ರೀತಿಯ ತೊಂದರೆ ಆಗದ ರೀತಿಯಲ್ಲಿ ನಮ್ಮ ಹಿತವನ್ನ ಕಾಪಾಡ್ತಕ್ಕಂಥ ಜವಾಬ್ದಾರಿ ತಾವು ತಾವಬೇಕು ಅಂತಕ್ಕಂಥ ಮನವಿ ಮಾಡಿದ್ವಿ. ಅದೇ ರೀತಿ ನಮ್ಮಲ್ಲಿರ್ತಕ್ಕಂಥ ಹರಿಹರ ತಾಲೂಕಿನಲ್ಲಿರ್ತಕ್ಕಂಥ ಕೆರೆ ತುಂಬಿಸೋದಿರ್ಬೋದು, ನನ್ನ ನನ್ನ ಇಪ್ಪತ್ತೆರಡು ಕೆರೆ ಯೋಜನೆ ಅದು ಹಿಂದೆ ಆ ಸಿರಿಗೆರೆ ಶ್ರೀಗಳು ಅವರ ಹೋರಾಟದ ಫಲದಿಂದ ಇಪ್ಪತ್ತೆರಡು ಕೆರೆ ಯೋಜನೆಗೆ ಆಗ ಅದಕ್ಕೆ ಅನುದಾನ ಬಿಡುಗಡೆ ಆಗಿತ್ತು. ಆದ್ರೆ ಎಲ್ ಎನ್ ಟಿ ಕಂಪನಿಯವರು ಬಂದು ಅದು ಕಳಪೆ ಕಾಮಗಾರಿ ಮಾಡಿಬಿಟ್ರು. ಅದು ಕಳಪೆ ಕಾಮಗಾರಿ ಆಗಿರೋದ್ರಿಂದ ನಾವು ಈ ಒಂದು ಕೆರೆ ಏನಾದ್ರೂ ನೀರಾವರಿ ಕೊಡಬೇಕು ಅಂತ ಕೆರೆ ಯೋಜನೆ ಯಾರು ಹಾಕೊಂಡಿದ್ರು ಅಂದ್ರೆ ನಮ್ಮ ಮಾಯಕೊಂಡ ಕ್ಷೇತ್ರದ ಹೋರಾಟಗಾರರು ಅಲ್ಲಿಂದ ಚಾಲು ಆತ. ಆ ಇಪ್ಪತ್ತೆರಡು ಕೆರೆ ಹೋರಾಟದ ಮುಖಾಂತರ ಪ್ರಾರಂಭ ಆದಂತ ಕೆರೆ ತುಂಬಿಸೋ ಯೋಜನೆ ಇವತ್ತು ನಮ್ಮ ಜಿಲ್ಲೆಯಲ್ಲೇ ಆವರಿಸಿಕೊಂಡಿದೆ. ಆದ್ರೆ ನಾವು ಮಾತ್ರ ನಮ್ದು ಫೇಲ್ ಆಯ್ತು. ಯಾರು ಹುಟ್ಟಾಕಿದ್ರು ಆ ಒಂದು ಕಾಮಗಾರಿ ವ್ಯವಸ್ಥೆ ಫೇಲ್ ಆಗಿರೋದ್ರಿಂದ ಅದು ನಮಗೆ ಅದು ನಾವು ಹೋದಾಗ ಸಂದರ್ಭ ಹೇಳ್ತಾರೆ ಅದು ಯಾಕಂದ್ರೆ ಸಿರಿಗೇರಿ ಶ್ರೀಗಳ ಕನಸಿನ ಕೂಸದು ಇಪ್ಪತ್ತೆರಡು ಕೆರೆ. ಆ ಒಂದು ಯೋಜನೆ ಇವತ್ತು ಹಿಂಗಾಯ್ತಲ್ಲ ಅಂತಕ್ಕಂಥದ್ದನ್ನು ಇಟ್ಕೊಂಡ್ಬಿಟ್ಟು ನಾವು ಮತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ನಮ್ಮ ವಿಧಾನಸೌಧ ಮೂರನೇ ಮಾಡಿಯಲ್ಲಿ ಸಭೆ ಮಾಡಿದ್ವಿ. ಆ ಸಭೆ ಮಾಡಿದಾಗ ಮಾನ್ಯ ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರು ಆ ಕೂಡಲೇ ಸಂಬಂಧಪಟ್ಟಂತ ಇಂಜಿನಿಯರ್ಗೆ ಅದು ಡಿ ಪಿ ಆರ್ ಮಾಡಿ ಅದು ಎಷ್ಟಾಗುತ್ತೆ ಆ ಅಮೌಂಟ್ ಅನ್ನ ನಾವು ಬಿಡುಗಡೆ ಮಾಡ್ತೀನಿ ಅಂತಕ್ಕಂಥದ್ದನ್ನ ಇಪ್ಪತ್ತೆರಡು ಕೆರೆಗೆ ಈಗಾಗಲೇ ಎಪ್ಪತ್ತೈದು ಕೋಟಿಯನ್ನು ಈಗ ಮಂಜೂರು ಮಾಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಈಗ ಹದಿನೆಂಟು ಕೋಟಿ ರೂಪಾಯಿ ಈಗ ಟೆಂಡರ್ ಅನ್ನು ಕರೆದ್ರೆ ಅಲ್ಲಿಗೆ ಒಂದು ನೂರು ಕೋಟಿ ರೂಪಾಯಿ ಹತ್ರ ಈಗ ಹೊಸ ಪೈಪ್ ಲೈನ್ಗೆ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದೀವಿ.
ಇದು ನಮ್ಮ ಬದ್ಧತೆ, ಇದು ನಮ್ಮ ಕಾಂಗ್ರೆಸ್, ನಮ್ಮ ಸರ್ಕಾರಗಳ ಬದ್ಧತೆ ಏನಂದ್ರೆ ರೈತರ ಹಿತವನ್ನ ಕಾಪಾಡ್ತಕ್ಕಂಥದ್ದು. ರೈತರಿಗೆ ನಾವು ನೋವಾದ್ರೆ ಎಲ್ಲಿ ಸಹ ನಾವು ಸಹಿಸಿಕೊಳ್ಳಲ್ಲ. ನಾವು ನಿಮ್ ಜೊತೆಗಿದ್ದು ಹೋರಾಟ ಮಾಡ್ತೀವಿ. ನಮ್ಮ ರೈತರ ಹಿತವನ್ನ ಕಾಪಾಡೋಕೆ ನಮ್ಮನ್ನು ಆಯ್ಕೆ ಮಾಡಿದ್ರೆ ನಿಮ್ಮ ಹಿತವನ್ನ ಕಾಪಾಡೋದಕ್ಕೋಸ್ಕರ ನಾವು ನಿಮ್ ಜೊತೆಗಿರ್ತೇವೆ. ನೀವೇನ್ ಸಲಹೆ ಕೊಡ್ತೀರೋ ಆ ಸಲಹೆಗೆ ಬದ್ಧವಾಗಿ ನಿಮ್ಮ ಹೋರಾಟ ಬೆಂಬಲ ಕೊಡ್ತೇವೆ, ನ್ಯಾಯಯುತವಾಗಿರ್ತಕ್ಕಂಥ ಹೋರಾಟಕ್ಕೆ. ನೀವು ನೋಡಿದ್ರಿ, ಇವತ್ತು ಕೆಲವರು ಎಲ್ಲ ಆ, ವಿರೋಧ ಪಕ್ಷದವರು ಬೇಕಂತಾರೆ ಅದನ್ನೊಂದು ಅಪಪ್ರಚಾರ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ತಾರೆ. ಅಲ್ಲಿ ನಡೆದಿರ್ತಕ್ಕಂಥ ಘಟನೆನೇ ಬೇರೆ, ಅವ್ರು ಹೇಳ್ತಕ್ಕಂಥ ಘಟನೆ ಬೇರೆ. ಇವೆಲ್ಲವನ್ನೂ ಸಹ ನಮ್ಮ ಶಾಂತನಗೌಡರು ಅದನ್ನ ಅಂಕಿ ಅಂಶ ಸಮೇತ ಹೇಳ್ತಾರೆ. ಯಾಕಂದ್ರೆ ಅವ್ರಿಗೆಲ್ಲವೂ ಸಹ ಅಧ್ಯಯನ ಮಾಡಿದ್ದಾರೆ. ಅದನ್ನೆಲ್ಲವೂ ತಿಳುವಳಿಕೆ, ಅದೆಲ್ಲವೂ ಸಹ ನಮ್ಮ ರೈತರಿಗೆ ಗಮನಕ್ಕೆ ಬಂದ ಮೇಲೆ ನೀವು ಮುಂದೆ ಯಾವ ರೀತಿ ನಿರ್ಣಯ ತಗೊಳ್ತಕ್ಕಂಥದ್ದನ್ನ ತಮ್ಮ ವಿವೇಚನೆ ಬಿಡ್ತಕ್ಕಂಥ ಕೆಲಸ ಮಾಡ್ತೀವಿ. ನಾವು ನಿಮ್ಮ ಜೊತೆಗಿದ್ದು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದ್ರ ಜೊತೆಗೆ ಅದು ನಮ್ಮ ಅಚ್ಚುಕಟ್ಟು ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಭದ್ರ ಅಚ್ಚುಕಟ್ಟು ಪ್ರ- ರೈತರ ಹಿತವನ್ನು ಕಾಪಾಡೋದ್ರಲ್ಲಿ ನಾವು ಎಲ್ಲ ಜನಪ್ರತಿನಿಧಿಗಳು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಸೇರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಇಂಥ ಒಂದು ಬೃಹತ್ ಆಗಿರ್ತಕ್ಕಂಥ ಸಮಾವೇಶ ಮಾಡಲಿಕ್ಕೆ ಇವತ್ತು ಕಾರಣೀಭೂತರಾಗಿರ್ತಕ್ಕಂಥ ಶಾಂತನಗೌಡ ವಂಶಿ ನನ್ನ ನಾಲ್ಕು ಮಾತನೆ. ಜೈ ಹೊನ್ನಳ್ಳಿ.